ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶುಷೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸ್ವಸ್ತಿ ಪೂರ್ವೋಚ್ಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಯಜಮಾನಸ್ಯ ಗೋತ್ರೋದ್ಭವಸ್ಯ ಹಾಲುಗೋತ್ರೋದ್ಭವಸ್ಯ ಅಶ್ವಿನಿ ನಕ್ಷತ್ರೆ ಮೇಷರಾಶೋ ಜಾತಸ್ಯ ಮುದ್ದು ಗಂಗಾಧರ ನಾಮಧೇಯಸ್ಯ ಯಜಮಾನಸ್ಯ ಸಹ ಕುಟುಂಬಾಣಾಂ ಕ್ಷೇಮಸ್ಥೈರ್ಯ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಯಜಮಾನಸ್ಯ ಕುಲಬಾಂಧವ್ಯವರ್ಗಾಣಾಂ ಯಜಮಾನಸ್ಯ ಸ್ನೇಹಿತವರ್ಗಾಣಾಂ ಮಿತ್ರವರ್ಗಾಣಾಂ ಕಳತ್ರವರ್ಗಾಣಾಂ ಯಜಮಾನಸ್ಯ ಮಾತಾಪಿತೃವರ್ಗಾಣಾಂ ಚ ಯಜಮಾನಸ್ಯ ಆಸ್ತಿಕ MULBAGAL ನಗರ ಭಕ್ತ ಮಹಾಜನಾನಾಂ ಚ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಯಜಮಾನಸ್ಯ ಅತಿ ಶೀಘ್ರಾತಿ ಶೀಘ್ರವೇ ಉನ್ನತ ಪದವಿ ಪ್ರಾಪ್ತಿ ಸಿದ್ಧ್ಯರ್ಥಂ ಸಕಲವಿಧ ಶತ್ರುಬಾಧಾ ನಿವಾರಣಾರ್ಥಂ ಸಕಲ ದುಷ್ಟ ಅರಿಷ್ಟ ದೋಷ ಪರಿಹಾರ ಸಿದ್ಧಿದ್ವಾರ ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿ ಸ್ವರೂಪಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ತ್ರಿಗುಣಾತ್ಮಿಕಾ ಶ್ರೀ ರೇಣುಕಾ ಯಲ್ಲಮ್ಮ ದೇವ್ಯಾಃ ಪರಿಪೂರ್ಣ ಅನುಗ್ರಹ ಪ್ರಸಾದೇನ ಚ ಅತಿ ಶೀಘ್ರವೇ ಉನ್ನತ ಪದವಿ ಪ್ರಾಪ್ತಿ ಸಿದ್ಧ್ಯರ್ಥಂ ಸಕಲ ಅಷ್ಟೈಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ರೇಣುಕಾ ಯಲ್ಲಮ್ಮ ದೇವ್ಯಾಃ ಪರಿಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥೆ ಮಾಧ್ಯಾಹ್ನ ಕಾಲೇ ಪುಷ್ಪಸ್ತೋತ್ರ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಪ್ರೇತಪಾಣಿ ಶರಣಂ ಪ್ರಪದ್ಯೆ ಸ್ವಸ್ತಿ ಸಂಭಾಲಯಂತಿ ನೋ ಹಸ್ತು. ಓಂ ಐಂ ಹ್ರೀಂ ಶ್ರೀಂ ಹೋಂ ಮಹಾಲಕ್ಷ್ಮೀ ನಮಃ. ಓಂ ಪದ್ಮಾಸನಾಯೈ ನಮಃ. ಓಂ ಸೋಮಾಯೈ ನಮಃ. ಓಂ ಚಂಡಿಕಾಯೈ ನಮಃ. ಓಂ ವರದಾಯೈ ನಮಃ. ಓಂ ಉಮಾಯೈ ನಮಃ. ಓಂ ಪೀತಾಂಬರಧಾರಿಣೇ ನಮಃ. ದಿವ್ಯಗಂಧಾಂತೆ ಪ್ರಸ್ಯ ನಮಃ. ಸುಧಾಂತೆ ನಮಃ. ಲೋಕಾಂತೆ ನಮಃ. ಮಂಗಳದೇವತಾಯೈ ನಮಃ. ದೇವತಾಯ ನಮಃ. ಸುರಾಸುರಪೂಜಿತಾಯೈ ನಮಃ. ಬ್ರಾಹ್ಮೀ ನಮಃ. ವಾಗೀಶ್ವರ್ಯೈ ನಮಃ. ಕೌಮಾರ್ಯೈ ನಮಃ. ವೈಷ್ಣವ್ಯೈ ನಮಃ. ವಾರಾಹ್ಯೈ ನಮಃ. ಇಂದ್ರಾಣ್ಯೈ ನಮಃ. ಚಾಮುಂಡಾಯೈ ನಮಃ. ಶುಚ್ಯೈ ನಮಃ. ಮೇಧಾಯ ನಮಃ. ಭದ್ರೇ ನಮಃ.
नमः। आत्मकुलदेवतायै महामाय स्वरूपे महाकाली महालक्ष्मी गुणानन्दाश्री ರೇಣುಕಾ ಯಲ್ಲಮ್ಮ ದೇವತಾಭ್ಯೋ ನಮಃ. ನಾಮಾರ್ಚನ ಪೂಜಾಂ ಸಮರ್ಪಯಾಮಿ. ಯಂತಿ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ರೇಣುಕಾ ಯಲ್ಲಮ್ಮ ದೇವತಾಭ್ಯೋ ನಮಃ. ಧ್ಯಾನಾದಿಶಿಕ್ಷಾ ಪ್ರಾತರ್ಮಧ್ಯಾಹ್ನ ಸಂಧ್ಯಾಯಾಂ ಗಾಯತ್ರಿ ದೇವತಾಸ್ತೆ ನಮಃ. ಪ್ರಾಣಾತ್ಮದೇವತಾತ್ಮನೇ ನಮಃ. ಪ್ರಾಣಾತ್ಮನೇ ನಮಃ. ಧ್ಯಾನಾತ್ಮನೇ ನಮಃ. ಪ್ರಾಣಾತ್ಮದೇವತಾತ್ಮನೇ ನಮಃ. ಶ್ರೀ ರೇಣುಕಾ ಯಲ್ಲಮ್ಮ ದೇವತಾಭ್ಯೋ ನಮಃ. ಓಂ ರೇಣುಕಾರ್ಪಣೋ ಪೂರ್ಣಂ ದದಾತೆ ಪದವ್ಯೋ ನಾಮೇತಿ ಏಕದಾ ಬ್ರಹ್ಮಣೋಪಹರತೆ ದೇವದೇವ ಯಜಮಾನಃ ತೇಜೋ ದದಾತೆ. ರೇಣುಕಾ ಯಲ್ಲಮ್ಮ ದೇವತಾಭ್ಯೋ ನಮಃ. ಮಂಗಲನೀರಾಜನಂ ದರ್ಶಯಾಮಿ. ಯಜಮಾನಸ್ಯ ಇಷ್ಟಕಾಮ್ಯಾರ್ಥಸಿದ್ಧಿರಸ್ತು, ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಶ್ರೀ ರೇಣುಕಾ ಯಲ್ಲಮ್ಮ ದೇವ್ಯಾಃ ಪರಿಪೂರ್ಣ ಅನುಗ್ರಹ ಪ್ರಸಾದೇನ ಚ ಸರ್ವಾಭೀಷ್ಟ ಸಿದ್ಧಿರಸ್ತು. ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಶತಮಾನಂ ಭವತಿ ಶತಾಯ ಪುರುಷಶತೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಮಂಗಳಾನಿ ಭವಂತು. ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿಧಾಕ್ಷೋಪಮಾनं ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ರೇಣುಕಾ ಯಲ್ಲಮ್ಮ ದೇವ ಪ್ರಸಾದೇನ ಅತಿಶೀಘ್ರಾತಿಶೀಘ್ರಮೇವ ಉನ್ನತ ಪದವಿ ಪ್ರಾಪ್ತಿರಸ್ತು. ಸಕಲ ಶತ್ರುಬಾಧ ನಿವಾರಣ ದ್ವಾರ ಉತ್ತರೋತ್ತರಾಭಿವೃದ್ಧಿರಸ್ತು. ಮಂಗಳಾನಿ ಭವಂತು.
ಸರ್, ಇವತ್ತಿನ MULBAGAL ಹೇಗೆ
ವಿಶೇಷ ಅಂದ್ರೆ ತಾಯಿದೇ ವಿಶೇಷ. ವಿಶ್ವಮಾತೆ ಶ್ರೀ ರೇಣುಕಾ ಯಲ್ಲಮ್ಮ ನಮ್ಮ ದೇವಿ, ನಮ್ಮ ಕುಲಬಾಂಧವ, ನಮ್ಮ ಕುಲದೇವತೆ. ಈ ಶಕ್ತಿ ದೇವತೆಗಳಲ್ಲಿ ಮೂರು ದೇವತೆಗಳು, ಒಂದು ಕುಲದೇವತೆ, ರೇಣುಕಾ ಯಲ್ಲಮ್ಮ ದೇವಿ. ಮತ್ತೆ ನಮ್ಮ ಗ್ರಾಮ ದೇವತೆ ಇರುತ್ತೆ, ಅದು ನಮ್ಮ ಊರಲ್ಲಿ ಗಂಗಮ್ಮ ದೇವಿ ಆಕ್ಚುಲಿ, ಆಯ್ತಾ? ಮತ್ತೆ ನಮ್ಮ ಮನೆ ದೇವರು ಚಿಂತಾಮಣಿ ಹತ್ರ ಒಂದು ಮೈಲಾಪುರ ಅಂತ ಇರುತ್ತೆ, ಅಲ್ಲಿ ಕರಗದಮ್ಮ ಅಂತ. ಸೊ ಮೂರು ಮಾತೆಗಳು, ಇವೆಲ್ಲ ಶಕ್ತಿ ಪೀಠಗಳು. ಸೊ ಅದೇ ವಿಶೇಷ. ಮೊನ್ನೆ ಬರ್ಬೇಕಿತ್ತು. ಸೊ ಇದೇ ತರ PCC ಅಲ್ಲಿ ಕೆಲವು ಕೆಲಸ ಒತ್ತಡ. ಸೊ ಹಾಗಾಗಿ ಇವತ್ತು ತಾಯಿ ಕರ್ಕೊಂಡಿದ್ದಾರೆ, ಬಂದಿದ್ದೀನಿ. ಅವ್ರ ಆಶೀರ್ವಾದ ಅಷ್ಟೇ. ಅವ್ರ ಆಶೀರ್ವಾದ ಎಲ್ಲ ನಮ್ಮ ಕುಲಬಾಂಧವ್ರ ಮೇಲೆ, MULBAGAL ಜನತೆ ಮೇಲೆ ಇರ್ಲಿ ಅಂತ ಅಷ್ಟೇ. ಆ ಆಶೀರ್ವಾದ ಪಡೆಯಕ್ಕೆ ಬಂದಿದೆ ಅಷ್ಟೇ.
ಕಳೆದ ವಿಧಾನಸಭೆ ಮತ್ತೆ ಲೋಕಸಭಾ ಚುನಾವಣೆ ನಂತರ ತಾವು ಈ ಕ್ಷೇತ್ರದಲ್ಲಿ ಓಡಾಟ ತುಂಬಾ ಕಮ್ಮಿ ಆಗಿದೆ.
ಇಲ್ಲ ಅಂದ್ರೆ ವಿಧಾನಸಭೆ ಚುನಾವಣೆ ನಿಮ್ಗೆಲ್ಲ ಗೊತ್ತೇ ಇದೆ ಆಕ್ಚುಲಿ. ಲೋಕಸಭೆ ಚುನಾವಣೆವರೆಗೂ ಹೋರಾಟ ಮಾಡ್ತಾನೆ ಇದ್ದೆ. ಈ ನಡುವೆ ಎಷ್ಟು ಕಡಿಮೆ, ಯಾಕೆಂದ್ರೆ ಈಗ ನನ್ಗೆ ಪ್ರಧಾನ ಕಾರ್ಯದರ್ಶಿಗಳು ಮಾಡಿದ್ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಗೌರಿಬಿದ್ನೂರ್ ಅಂತ ವಿಧಾನಸಭೆ ಇನ್ಚಾರ್ಜ್ ಆಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪಕ್ಷ ಬಲವರ್ಧನೆಗೆ ಎಲ್ಲಿ ಕೆಲಸ ಕೊಟ್ಟರು ಮಾಡ್ತಿರ್ತೀವಿ. ಬಟ್ MULBAGAL ಬರ್ತಾ ಇದೀನಿ ನೋಡಿ, ನೆಕ್ಸ್ಟ್ ವೀಕ್ ಅಣ್ಣನ ಮಗನ್ ಮದ್ವೆ ಇದೆ, ದಿಲೀಪ್ದು, ಬರ್ಲೇಬೇಕು. ಸೊ ಹೀಗಾಗಿ ಯಾವುದೇ ಫಂಕ್ಷನ್ ಇದ್ರು ಬರ್ತಾನೆ ಇರ್ತೀನಿ. MULBAGAL ವಿಧಾನಸಭೆ ಕೊಟ್ಟ ಮೇಲೆ ಬರ್ತಾ ಇಲ್ಲ ಅನ್ನೋದೇನು ಇಲ್ಲ, ಓಡಾಡ್ತಾ ಇರ್ತೀನಿ.
ಮುಂದೆ ರಾಜಕೀಯವಾಗಿ ತಾವು ಯಾವ ತರ ಕೆಲಸದ ಬಗ್ಗೆ
ಅಲ್ಲ, ರಾಜಕಾರಣ ಇದ್ದಿದ್ದೆ. ಈಗ ಪಕ್ಷದಲ್ಲಿ ಹುದ್ದೆ ಕೊಟ್ಟಿದ್ರೆ ಪಕ್ಷದ ಕೆಲಸ, ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಈಗ ಲಾಸ್ಟ್ ಟೈಮ್ ನನಗೆ ಮುಳಬಾಗಿಲಿಂದ ಹೈಕಮಾಂಡ್ ಇಂದಾನೆ ಬಿ ಫಾರ್ಮ್ ಕೊಟ್ಟ ಮೇಲೆ, ಇನ್ಫ್ಯಾಕ್ಟ್ ಆಕ್ಚುಲಿ ಆವಾಗ AICC ಅಧ್ಯಕ್ಷರು ಚುನಾವಣೆ ಮಾಡ್ಬೇಕು ಅಂದಾಗ ಕೋಲಾರ ಜಿಲ್ಲೆನಲ್ಲಿ ಟಾಪ್ 5 ಪರ್ಫಾರ್ಮರ್ಸ್ ಅಲ್ಲಿ ನಾನು ಒಬ್ಬ ಇದ್ದೆ, ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿದ್ದೆ. MULBAGAL ಟಿಕೆಟ್ ಕೊಟ್ಟರು, ಸ್ಪರ್ಧೆ ಮಾಡಕ್ ಬಂದೆ. ಬಟ್ ಹೈಕಮಾಂಡ್ ಇಂದ ಸೂಚನೆ ಬಂತು, ಕಾರಣಾಂತರಗಳಿಂದ ನೀವು MULBAGAL ಬಿಟ್ಕೊಡ್ಬೇಕಾಗತ್ತೆ ಅಂತ. ನಾವು ಶಿಸ್ತಿನ ಸಿಪಾಯಿಗಳು ಹೇಳ್ದಂಗೆ ಅವರು ಒಂದು ಎದುರು ಮಾತು ಹೇಳಿದೆ, ಹೈಕಮಾಂಡ್ ಪ್ರಕಾರನೇ ಇದೀವಿ. ಸೊ ಹೈಕಮಾಂಡ್ ಮುಂದೆ ಸ್ಪರ್ಧೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಲೋಕಸಭೆಗೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಪಕ್ಷದ ಕೆಲಸ ಮಾಡಿ ಅಂದ್ರೆ ಪಕ್ಷದ ಕೆಲಸ ಮಾಡ್ತೀವಿ ಅಲ್ವಾ ಸರ್?
ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಾವು ಹೇಳಿದ್ರೆ ಕ್ಷೇತ್ರದಲ್ಲಿ ಇರ್ತೀನಿ, ಯಾವುದೇ ಜವಾಬ್ದಾರಿ ಕೊಟ್ಟು ಮಾಡ್ತೀನಿ ಅಂತ. ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತಾ ಇದೆ.
ಅಲ್ಲ, ಡೆಫಿನೆಟ್ಲಿ ಈಗಾಗ್ಲೇ ಹೋದ್ವಾರ ಒಂದ್ ದೊಡ್ಡ ಮಟ್ಟದ ಸಭೆ ಆಯ್ತು ನಮ್ಮ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳದೆಲ್ಲ.
ಆ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಯಾವ ತರ?
ಆ ಫೋಕಸ್ ಏನಂದ್ರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆನೆ. ಸೊ ಹಾಗಾಗಿ ಪ್ರಭಾರಿಗಳಾಗಿ ಎಲ್ಲಿ ಕೊಟ್ರು, ನಾವು ಉಸ್ತುವಾರಿ MULBAGAL ಕೊಟ್ರು, ಕೋಲಾರ ಕೊಟ್ರು ಅಥವಾ ಚಿಕ್ಕಬಳ್ಳಾಪುರ ಕೊಟ್ರು, ಎಲ್ಲಿ ಕೊಟ್ರು ಕೆಲಸ ಮಾಡ್ತೀವಿ. ಪಕ್ಷದ ಕೆಲಸ ಮಾಡ್ಬೇಕು. ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಟ್ರು ಪಕ್ಷದ ಗೆಲ್ಸ್ಬೇಕಷ್ಟೇ. ಯಾಕಂದ್ರೆ ಮೊನ್ನೆ ಹಿನ್ನಡೆ ಆಯ್ತು, ಇಷ್ಟು ಇಂಥ ವೇವ್ನಲ್ಲೂ ನಮ್ಗೆ ಹಿನ್ನಡೆ ಆಯ್ತು. ಮುಳಬಾಗಿಲು ನಾವು ಕಾಂಗ್ರೆಸ್ ಕಳ್ಕೊಂಡ್ವಿ, ಕೋಲಾರ ಲೋಕಸಭೆನೂ ಕಳ್ಕೊಂಡ್ವಿ. ಬಟ್ ಮುಂದಿನ ದಿನಗಳಲ್ಲಿ ಎರಡು ಕ್ಷೇತ್ರ ಗೆಲ್ಲೋ ತರ ವರ್ಕ್ ಮಾಡ್ತೀವಿ.
ಮಾತಾಡ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ BC ಮುದ್ದುಗಂಗಾಧರ್ ಸರ್ ಅವರು ಮುಳಬಾಗಿಲಿಗೆ ಭೇಟಿ ಕೊಡ್ತೀವಿ ಅಂತ ಹೇಳಿದಾಗ, ಇಲ್ಲಿ ಸಮಾಜದ ಮುಖಂಡರು ಮತ್ತು ಎಲ್ಲ ಸ್ಥಳೀಯವಾದಂಥ ಅವರ ಅನುಯಾಯಿಗಳು ಯಾರ್ಯಾರು ಇದ್ದೀವಿ, ಅವರೆಲ್ಲರೂ ಕೂಡ ಇವತ್ತು ಸೇರಿ ಅವ್ರನ್ನ ಆಹ್ವಾನ ಮಾಡಿ ಇವತ್ತು ಅವರ ದೇವಸ್ಥಾನಕ್ಕೆ ಬಂದು ರೇಣುಕಾ ಯಲ್ಲಮ್ಮನಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಮುಂದಿನ ದಿನಗಳಲ್ಲಿ. ಅವರು ಕೂಡ ಉನ್ನತ ಸ್ಥಾನಕ್ಕೆ ಅವರು ರಾಜಕೀಯವಾಗಿ ಸಾರ್ವಜನಿಕ ಜೀವನದಲ್ಲಿ ಹೋಗ್ಲಿ ಅಂತ ಹೇಳ್ತಾ, ಇವತ್ತು ಮುಳಬಾಗಿಲು ತಾಲೂಕಿನ ಎಲ್ಲ ಒಂದು ಸಾರ್ವಜನಿಕರ ಪರವಾಗಿ ಮತ್ತು ಸಮಾಜದ ಮುಖಂಡರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.